Hi friends, welcome back to V four in U K Kannada ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಕ್ವಿಕ್ಕಾಗಿ ಈಸಿಯಾಗಿ ಮಕ್ಕಳಿಗೆ ಇಷ್ಟ ಆಗುವಾಗಿರುವ ಸಿಂಪಲ್ ವಿಧಾನದಲ್ಲಿ ಒಂದು ಸ್ನ್ಯಾಕನ್ನು ಹೇಳ್ಕೊಡ್ತೀನಿ. ಅದೇ makhana ಸ್ವ್ಯಾ snack. ಅದು ತಾವರೆ ಬೀಜದ snack. ಇದನ್ನು ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಕಿಡ್ಸ್ಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಇದರಲ್ಲಿ ಯಾವುದೇ ರೀತಿಯ ಶುಗರ್ ನಾವು ಆ್ಯಡ್ ಮಾಡೋದಿಲ್ಲ, ಓನ್ಲಿ ನಾವು ಬೆಲ್ಲದಿಂದ ಮಾಡಿರ್ತೇವೆ. ಅವು ಮಕ್ಕಳು ಯಾವಾಗಲೂ ಕೇಳ್ತಾ ಇರ್ತಾರೆ ಚಾಕ್ಲೇಟ್ ಕೊಡಿ ಅಂತ. ನಾವು ಆ ಚಾಕ್ಲೇಟ್ ಎಲ್ಲ ಕೊಡೋದಕ್ಕಿಂತ ಇಂಥ ಒಂದು ಸ್ನ್ಯಾಕನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಅವರಿಗೆ ಆರಾಮಲ್ಲಿ ಕೊಡ್ಬೋದು, ನಮಗೂ ಬೇಜಾರಾಗೋದಿಲ್ಲ. ಹೆಲ್ತ್ಗೆ ತುಂಬ ಬೆನಿಫಿಟ್ ಇದೆ ಫ್ರೆಂಡ್ಸ್. ಇದು ಮೂಳೆಗಳನ್ನು ಗಟ್ಟಿ ಮಾಡುತ್ತೆ, ಹಾರ್ಟ್ ಡಿ ಹಾರ್ಟ್ಗೂ ತುಂಬಾ ಚೆನ್ನಾಗಿರೋದು. ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರಿಗೂ ಕೂಡ ತುಂಬಾ ಇದು ಯೂಸ್ಫುಲ್. ಹಾಗಾಗಿ ನಾನಿವತ್ತು ನಿಮಗೆ ಕ್ವಿಕ್ಕಾಗಿ ಸಿಂಪಲಾಗಿ ಒಂದು ಸ್ನ್ಯಾಕನ್ನು ಹೇಳ್ಕೊಡ್ತಿದ್ದೇನೆ ಫ್ರೆಂಡ್ಸ್. ಪ್ಲೀಸ್ ನನ್ನ ವಿಡಿಯೋವನ್ನು ನೋಡಿ, ನೀವು ಕಂಟಿನ್ಯೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಕ್ವಿಕ್ಕಾಗಿ ಮಾಡ್ಬೋದು, easy ರೆಸಿಪಿ. ಈಗ ನಾನು ನಿಮಗೆ ಹೇಳ್ಕೊಡ್ತೇನೆ ಫ್ರೆಂಡ್ಸ್, ನೋಡಿ. ಫ್ರೆಂಡ್ಸ್, ನಮಗೆ ಈ snack ಮಾಡಲಿಕ್ಕೆ ಬೇಕಾಗಿರೋದು ಒಂದು ತಾವರೆ ಬೀಜ ಅಂದರೆ makhana, ಬೆಲ್ಲ. ಬೆಲ್ಲ ಒಂದು ನೂರು ಗ್ರಾಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. Makhana ಬೀಜನ ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಆಮೇಲೆ ನೀರು ನೀರು ಯಾಕೆ ತೋರಿಸ್ತಿದ್ದೇನೆ ಅಂದರೆ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಿರಲಿ ಅಂತ ಒಂದು ಕಾಲು ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ. ಆಮೇಲೆ ತುಪ್ಪ ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಸಿಂಪಲಾಗಿ ನಾನು ನಿಮಗೆ ಹೇಳ್ಕೊಡ್ತೇನೆ ನೋಡಿ. ಮೊದಲಿಗೆ ಗ್ಯಾಸನ್ನು ಆನ್ ಮಾಡ್ಕೊಳ್ಬೇಕು. ಗ್ಯಾಸ್ ಆನ್ ಮಾಡಿದ ನಂತರ ಇದಕ್ಕೆ ಒಂದು ಎರಡು ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ಬೇಕು. ತುಪ್ಪವನ್ನು ಹಾಕಿದ ನಂತರ ಈ ಮಖಾನವನ್ನು ನಾವು ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದು ಕ್ರಿಸ್ಪಿ ಆಗೋ ತನಕ ನಾವು ಅದನ್ನು ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ makhana ಈಗ ತುಂಬ ಸಾಫ್ಟ್ ಇರುತ್ತೆ, ಅದು ಹೊಡೆದ್ರೂ ಕೂಡ ನಮಗೆ ಕ್ರಿಸ್ಪಿಯಾಗಿ ಬರಬೇಕು. ಆ ರೀತಿಯಾಗಿ ನಾವು ಅದನ್ನು ರೋಸ್ಟ್ ಮಾಡ್ಕೊಳ್ಬೇಕು. ರೋಸ್ಟ್ ಮಾಡ್ಕೊಳ್ಳಿಕ್ಕೆ ಹೆಚ್ಚಿನ ಟೈಮ್ ತಗೊಳ್ಳೋದಿಲ್ಲ, ಒಂದು ಐದರಿಂದ ಆರು ನಿಮಿಷ ತಗೊಳುತ್ತೆ ನೋಡಿ ಫ್ರೆಂಡ್ಸ್. ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ ನೋಡಿ, ನೀವು ತಿಳ್ಕೊಳ್ಳಿ. ಇದು ಒಂದು ರೋಸ್ಟ್ ಆಗಲಿಕ್ಕೆ ಒಂದು ಎರಡು ನಿಮಿಷ ಅಷ್ಟೇ ತಗೊಳುತ್ತೆ. ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಳ್ಬೇಕು. ರೋಸ್ಟ್ ಆದಾಗ ನಮಗೆ ಅದು ಕ್ರಿಸ್ಪಿ ಫೀಲಿಂಗ್ ಆಗುತ್ತೆ ನೋಡಿ. ಆ ತುಪ್ಪ ಎಲ್ಲ ಎಳ್ಕೊಳ್ತಾ ಇದೆ, ಅದನ್ನು ಚೆನ್ನಾಗಿ ತಗೊಳ್ತಾ ಇದೆ. ಕಪ್ಪಗಾಗಲಿಕ್ಕೆ ಬಿಡಬಾರ್ದು. ಜಸ್ಟ್ ನಿಮಗೆ ಕೈಯಿಂದ ಅದನ್ನು ಮುಟ್ಟಿದಾಗ ನೀವು ಅದು ಪ್ರೆಸ್ ಮಾಡಿದರೆ ಕ್ರಿಸ್ಪಿ ಬಂದರೆ ಸಾಕು, ಅಷ್ಟು ಮಾಡಿದರೆ ಸಾಕಾಗ್ತದೆ.
ತುಪ್ಪವನ್ನು ಎಲ್ಲ ಚೆನ್ನಾಗಿ ಎಳ್ಕೊಳ್ತಾ ಇದೆ. ತುಪ್ಪ ಕೂಡ ಹಾಗೆ ತುಂಬಾ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಮಕ್ಕಳೆಲ್ಲ ತುಪ್ಪವನ್ನು ರೈಸ್ ಒಟ್ಟಿಗೆ ಹಾಕ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಅಂಥ ಟೈಮಲ್ಲಿ ಇಂಥ ತುಪ್ಪವನ್ನು ನಾವು ಇದೊಟ್ಟಿಗೆ ಹಾಕಿರೋದ್ರಿಂದ ಅದು ತುಂಬಾ ಮಕ್ಕಳಲ್ಲಿ ಡೈಜೆಷನನ್ನು ಕ್ರಿಯೇಟ್ ಮಾಡುತ್ತೆ, ಮಕ್ಕಳು ಹೆಲ್ತಿಯಾಗಿರುತ್ತೆ. ತುಪ್ಪ ಅಂದರೆ ಎಲ್ಲ ಮುಂಚಿಂದನೂ ಕಾಲದಲ್ಲಿ ಹೇಳ್ತಿದ್ದಾರೆ ತುಂಬ ಬೆನಿಫಿಟ್ಸ್ ಇದೆ ಅಂತ. ಸೊ ನಾನು ಅದಕ್ಕೆ ತುಪ್ಪವನ್ನು ಯೂಸ್ ಮಾಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿಯ ಕಲರ್ಸ್ ಆಗಲಿ ಯಾವ ಏನು ನಾನು ಯೂಸ್ ಮಾಡ್ತಾ ಇಲ್ಲ. ಜಸ್ಟ್ ಸಿಂಪಲಾಗಿ ಈಸಿಯಾಗಿ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ನಾವು snack ಟಿಫಿನ್ ಬಾಕ್ಸಲ್ಲಿ ಕೂಡ ಕೊಡ್ಬೋದು, ಈವ್ನಿಂಗ್ ಟೈಮಲ್ಲಿ ಅವರಿಗೆ ಕೊಡ್ಬೋದು. ಅವ್ರು ಮಾತ್ರ ಅಲ್ಲ, ದಿನಕ್ಕೆ ನಾವು ಕೂಡ ಒಂದು ಸ್ವಲ್ಪ ತಿಂದರೆ ನಮ್ಮದು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ನಮ್ಮ ಬೋನ್ಸನ್ನೆಲ್ಲ ಜಾ ಒಳ್ಳೆ ಸ್ಟ್ರಾಂಗ್ ಮಾಡುತ್ತೆ. ತರ್ಟೀಸ್ ಎಲ್ಲ ಆದ ಮೂವತ್ತು ವರ್ಷ ಆದ ನಂತರ ಎಲ್ಲ ಬೋನೆಲ್ಲ ತುಂಬ ಕರಗತ್ತೆ ಅಂತಾರೆ. ಅಂಥ ಟೈಮಲ್ಲೆಲ್ಲ ಇದನ್ನೆಲ್ಲ ಇಂಥ ಸ್ನ್ಯಾಕನ್ನೆಲ್ಲ ಮಾಡಿದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಯಾರು ಬೇಕಾದರೂ ತಿನ್ಬೋದು, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ತಿನ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಗಳಿಲ್ಲ ಇದರಿಂದ. ನೋಡಿ, ಕ್ರಿಸ್ಪಿ ಆಗ್ತಾ ಬರ್ತಾ ಇದೆ. ಜಸ್ಟ್ ಕ್ವಿಕ್ಕಾಗಿ ಮಾಡ್ಬೋದು. Makhana ಒಂದು ರೋಸ್ಟ್ ಆದಮೇಲೆ ಆರಾಮಲ್ಲಿ ಕ್ವಿಕ್ಕಾಗಿ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಈಗ makhana ಫುಲ್ ರೋಸ್ಟ್ ಆಗಿದೆ. ಅದನ್ನು ಈಗ ನೀವು ಕೈಯಿಂದ ಪ್ರೆಸ್ ಮಾಡಿದರೆ ಪುಡಿ ಆಗ್ತದೆ. ಈ ಕನ್ಸಿಸ್ಟೆನ್ಸಿ ಬಂದರೆ ಆಯಿತು. ಈಗ ಇದನ್ನು ನಾನು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ.
ನಾನೀಗ ಇದೇ ಪ್ಯಾನಲ್ಲಿ ಒಂದು ಎರಡು ಸ್ಪೂನ್ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಿದ್ದೀನಿ. ನೋಡಿ, ಒಂದು ಸ್ಪೂನ್ ತುಪ್ಪಕ್ಕೆ ನಾವು ಗ್ರೇಟ್ ಮಾಡಿದಂತಹ, ನಾನು ಹೇಳಿದ್ನಲ್ಲ, ಒಂದು ನೂರ ಐವತ್ತು ನೂರು ಗ್ರಾಮ್ ಅಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಆ ಬೆಲ್ಲವನ್ನು ಇದರಲ್ಲಿ ಹಾಕ್ಕೊಂಡು ಮೆಲ್ಟ್ ಆಗುತ್ತೆ. ಇದಕ್ಕೆ ಈಗ ನಾನು ಒಂದು ಎರಡು ಸ್ಪೂನಷ್ಟು ನೀರನ್ನು ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಎರಡೇ ಸ್ಪೂನು ಹಾಕ್ಕೊಂಡು ಇದನ್ನು ಈಗ ಚೆನ್ನಾಗಿ ಕಲ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಹೀಗೆ ಕನ್ಸಿಸ್ಟೆನ್ಸಿ ಬರುತ್ತೆ. ಬೆಲ್ಲದ ಪಾಕವನ್ನು ಗಟ್ಟಿಯಾಗಿ ಮಾಡ್ಕೊಳ್ಬೇಕು. ಒಳ್ಳೆ ಕರಗಿದ್ರೆ ಆಯಿತು. ಗಟ್ಟಿಯಾಗುವಷ್ಟು ನಾವು ನಾವು ನಾರ್ಮಲ್ ಬೆಲ್ಲದ ಪಾಕ ಮಾಡ್ತೀವಲ್ಲ, ಹಾಗೆ ಈ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ನೋಡಿ, ಬೆಲ್ಲ ಒಳ್ಳೆ ಕರಗಬೇಕು. ಆ ತುಪ್ಪ ಮತ್ತು ಬೆಲ್ಲ ಹಿಡ್ಕೊಳ್ಬೇಕು. ಆ ನೀರೆಲ್ಲ ಬಿಟ್ಕೊಟ್ರೆ ಆಯ್ತು ಅಷ್ಟೇ. ನೋಡಿ, ಗೊತ್ತಾಗ್ತದೆ ನಮಗೆ ಕುದಿ ಬರ್ತಾ ಇದೆ ಅದು ಚೆನ್ನಾಗಿ. ಒಂದು makhana ಒಂದು ರೋಸ್ಟ್ ಮಾಡಿಕೊಂಡ್ರೆ ಈ ಪಾಕ ಮಾಡೋದು ತುಂಬ ಈಸಿನೇ. ನೋಡಿ, ಕಲರ್ ಕೂಡ ಚೇಂಜ್ ಆಗ್ತಾ ಉಂಟು ಬೆಲ್ಲದ್ದು. ನೋಡಿ, ಪಾಕ ಕೂಡ ರೆಡಿಯಾಗಿದೆ. ಈ ಟೈಮಲ್ಲಿ ನಾವು ರೋಸ್ಟ್ ಮಾಡಿದಂತಹ ಮಖಾನವನ್ನು ಇದಕ್ಕೆ ಹಾಕಬೇಕು. ಹಾಕಿ ಬೆಲ್ಲದ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಗೊತ್ತಾಗ್ತದೆ, ಬೆಲ್ಲದ ಜೊತೆಗೆ ಈ ಮಖಾನವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಮಖಾನಗಳಿಗೂ ಚೆನ್ನಾಗಿ ತಾಕೊಳ್ಬೇಕು ಬೆಲ್ಲ. ನೋಡಿ, ನೀವು ಈ ಟೈಮಲ್ಲಿ ಗ್ಯಾಸನ್ನು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು, ಇಲ್ಲಿದ್ರೆ ಬೆಲ್ಲ ಬೇಗ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಹೀಗೆ ಪ್ರಾಪರಾಗಿ ಇದಕ್ಕೆ ಎಲ್ಲದಕ್ಕೂ ತಾಗಿ ಕೊಡಬೇಕು. ನೋಡಿ, ಚೆನ್ನಾಗಿ ಬಂದಿದೆ, ಎಲ್ಲ ಕೋಟ್ ಆಗ್ತಾ ಉಂಟು. ನಿಮಗೆ ಇಷ್ಟ ಆದರೆ ಇದಕ್ಕೆ ಬೇಕಾದರೆ ಏಲಕ್ಕಿ ಪೌಡರನ್ನು ಕೂಡ ಹಾಕ್ಕೊಡ್ಬೋದು, ಬಟ್ ನಾನು ಹಾಕ್ತಾ ಇಲ್ಲ. ನಾನೀಗ ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಓನ್ಲಿ ಎರಡೇ ಎರಡು ಐಟಮ್ಸಿಂದ, ಎರಡು ಅಥವಾ ಮೂರು ಐಟಮ್ಸಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಪ್ಪ ಕೂಡ ಒಂದು ಎಕ್ಸ್ಟ್ರಾ ಐಟಮ್. ಬೆಲ್ಲ ಮತ್ತು ಖಾಲಿ makhana ಇದ್ರೇನು ಸಾಕಾಗತ್ತೆ, ಬಟ್ ತುಪ್ಪ ಹೆಲ್ತಿಗೆ ಚೆನ್ನಾಗಿರುತ್ತಂತ ನಾನು ಅದನ್ನು ಆ್ಯಡ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಅದು ಒಳ್ಳೆ ಸ್ಟಿಕ್ಕಿ, ನಿಮ್ಗೆ ಕ್ಯಾರಮಲೈಸ್ ಅಂತ ಹೇಳ್ತೇವಲ್ಲ, ಕ್ಯಾರಮಲೈಸ್ಡ್ makhana ಆಗಿರುತ್ತೆ. ಇದನ್ನೀಗ ನಾನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ನಮ್ಮದು ಇಲ್ಲಿ ಗ್ಯಾಸ್ ಎಲ್ಲ ಎಲೆಕ್ಟ್ರಿಕ್ ಸ್ಟವ್ಗಳು, ಯಾಕೆಂದರೆ ಯು ಕೆನಲ್ಲಿ ಎಲೆಕ್ಟ್ರಿಕ್ ಸ್ಟವ್ಗಳನ್ನೇ ಯೂಸ್ ಮಾಡೋದು. ನೋಡಿ, ಇದು ತುಂಬ ಚೆನ್ನಾಗಿ ಕೋಟಾಗಿದೆ. ಇದಕ್ಕೆ ಒಂದಕ್ಕೊಂದು ಅಂಟಿಕೊಂಡಿರುತ್ತೆ. ಆಮೇಲೆ ಇದು ತಣ್ಣಗಾದ ನಂತರ ಅದನ್ನು ನೀವು ಕೈಯಿಂದ ತೆಗೆದ್ರೆ ಒಳ್ಳೆ ಹುಡಿ ಹುಡಿಯಾಗಿ ಒಂದೊಂದೇ ಬರುತ್ತೆ. ಈಗ ಇದನ್ನು ನಾನು ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೀನಿ. ನನ್ನ ಮಕ್ಕಳಿಗಂತೂ ಈ snack ತುಂಬಾ ಇಷ್ಟ. ನನಗೂ ಬೇಜಾರಿಲ್ಲ ಅವ್ರಿಗೆ ಕೊಡಲಿಕ್ಕೆ, ಯಾಕಂದರೆ ಸಕ್ಕರೆ ಏನೂ ಯೂಸ್ ಮಾಡಿಲ್ಲ, ಬೆಲ್ಲ ಕೂಡ ಹೆಲ್ತಿಗೆ ತುಂಬಾ ಬೆನಿಫಿಟ್ ಆಗಿದೆ. ನೋಡಿ, ಚೆನ್ನಾಗಿ ಬಂದಿದೆ. ನೋಡಿ, ಈಗ ಇದನ್ನು ನಾನು ನೋಡಿ ಎಲ್ಲದಕ್ಕೂ ಕೋಟ್ ಆಗಿದೆ. ನೋಡಿ, ನೋಡಿ ಈಗ ಇದನ್ನು ನಾನು ಸೈಡ್ ಇಡ್ತೇನೆ. ತಣಿದ ನಂತರ ನಾನು ಬಾಕ್ಸಿಗೆ ಹಾಕಿ ಇಡ್ತೇನೆ. ನೋಡಿ, ಚೆನ್ನಾಗಿ ಕೋಟ್ ಆಗಿದೆ. ಓಕೆನಾ ಫ್ರೆಂಡ್ಸ್, ಸಿಂಪಲ್ಲಾಗಿ ಈಸಿಯಾಗಿ ಹೇಗೆ makhana snack ಮಾಡೋದಂತ ಹೇಳಿಕೊಟ್ಟೆ, ನಿಮ್ಗೆ ಗೊತ್ತಾಯ್ತಲ್ಲ. ಈಗ ಇದು ಎಲ್ಲ ಬಿಡಿ ಬಿಡಿ ಆಗಿದೆ. ಅದನ್ನು ನಾವು ತಣಿದ ನಂತರ ನಮ್ಮ ಬಾಕ್ಸಿಗೆ ಹಾಕಿ ಇಡ್ಬೋದು ಫ್ರೆಂಡ್ಸ್. ತುಂಬಾ ಬೆನಿಫಿಟ್ ಇರುವ snack ಕಿಡ್ಸಿಗೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ನೀಡಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ರೆಸಿಪಿಯೊಂದಿಗೆ ನಾನು ನಿಮಗೆ ಬರ್ತೀನಿ ಅಂತ ಹೇಳ್ತಾ friends, bye bye friends, take care.